ಸುಮಾರು ಒಂಬತ್ತು ವರ್ಷಗಳ ಹಿಂದೆ ಹಳ್ಳಿ ಹೈದ ಪ್ಯಾಟೆಗೆ ಬಂದ ಸೀಸನ್ ಟೂ ಈ ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದಂತಹ ಈ ರಿಯಾಲಿಟಿ ಶೋನಲ್ಲಿ ಮಾರುತಿ ಲಮಾಣಿ ಎನ್ನುವಂತಹ ಒಬ್ಬ ಬಂಜಾರ ಸಮಾಜದ ಹುಡುಗ ಭಾಗವಹಿಸಿದ್ರು. ಅವರು ಚಿಲ್ಲೂರು ಭಡ್ನಿ ತಾಂಡದವರಾಗಿದ್ದರು. ಅವರು ಆ ಶೋನಲ್ಲಿ ಐದನೇ ಸ್ಥಾನಕ್ಕೆ ಬಂದು ಹತ್ತು ಜನರಲ್ಲಿ ಏನು ಎಲಿಮಿನೇಟ್ ಆಗಿ ಹೊರಗೆ ಬರ್ತಾರೆ. ತದನಂತರದಲ್ಲಿ ಒಂದೆರಡು ಬಂಜಾರ ಸಮಾಜದ ಸಿನಿಮಾಗಳಲ್ಲೂ ಭಾಗವಹಿಸ್ತಾರೆ. ಆದರೆ ತದನಂತರದಲ್ಲಿ ಅವರಿಗೆ ಯಾವುದೇ ಅವಕಾಶಗಳು ಸಿಗಲ್ಲ. ಹೌದು, ಇಲ್ಲಿ ಕಾಣ್ತಿರುವಂತಹ ಹನುಮಂತು ಲಮಾಣಿಯವರ ಹಿರಿಯ ಸಹೋದರನೇ ಈ ಮಾರುತಿ ಲಮಾಣಿಯವರಾಗಿರ್ತಾರೆ. ಹನುಮಂತು ಲಮಾಣಿಯವರ ಯಶಸ್ಸನ್ನೇ, ಅವರ ಗೆಲುವನ್ನೇ ತನ್ನ ಗೆಲುವು ಅಂತ ಹೇಳ್ತಾ ಹನುಮಂತು ಲಮಾಣಿಯವರಿಗೆ ಏನು ಅವರ ಕೈ ಜೊತೆ ಕೈ ಕೂಡಿಸಿ ಅವರ ಗೆಲುವಿಗಾಗಿ ಹಂಬಲಿಸುತ್ತಿರುವಂತಹ, ಅವನ ಶ್ರಮಕ್ಕಾಗಿ ಹೆಗಲು ಕೊಟ್ಟಿರುವಂತಹ ಹಿರಿಯ ಸಹೋದರ ಮಾರುತಿ ಲಮಾಣಿಯವರು ಒಬ್ಬ ವಿಶಿಷ್ಟ ವ್ಯಕ್ತಿಯ, ವಿಶಿಷ್ಟ ಕ ಕಲಾವಿದನಂತಲೇ ಹೇಳ್ಬೋದು, ವಿಶಿಷ್ಟ ಪ್ರತಿಭೆ ಅಂತಲೇ ಹೇಳ್ಬೋದು. ಯಾಕಂದರೆ ಅವರು ಆಡಿರುವಂಥ ಹಳ್ಳಿ ಹೈದ ಪ್ಯಾಟೆಗೆ ಬಂದ ಶೋ ನೋಡಿದ್ರೆ ಗೊತ್ತಾಗತ್ತೆ, ಅವರು ನಟಿಸಿರುವಂಥ ಎರಡು ಬಂಜಾರ ಸಿನಿಮಾಗಳನ್ನು ನೋಡಿದ್ರೆ ಗೊತ್ತಾಗತ್ತೆ ಮಾರುತಿ ಲಮಾಣಿಯವರು ಎಂತಹ ಪ್ರತಿಭೆ ಅಂತ. ಆದರೆ ಅವರಿಗೆ ಸುಮಾರು ಎಂಟೊಂಬತ್ತು ವರ್ಷದಿಂದ ಯಾವುದೇ ರೀತಿಯ ಅವಕಾಶಗಳು ಸಿಗದೆ ತನ್ನೂರಿನಲ್ಲಿ ಕುರಿಗಳನ್ನು ಕಾಯುತ್ತಾ, ಅವಕಾಶ ಸಿಕ್ಕಾಗಲೆಲ್ಲ ಏನೋ ಹೊಟ್ಟೆಪಾಡಿಗೆ ಕೆಲಸಗಳನ್ನು ಮಾಡ್ತಾ ಜೀವನ ಸ ಸಾಗಿಸುತ್ತಿರುವಂತಹ ವ್ಯಕ್ತಿ ತನ್ನ ಅಣ್ಣನಾದ ತನ್ನ ಸಾರಿ ಸಹೋದರನಾದ ಕಿರಿಯ ಸಹೋದರ ಹನುಮಂತು ಲಮಾಣಿಯವರ ಯಶಸ್ಸನ್ನೇ ತನ್ನ ಯಶಸ್ಸೆಂದು ಭಾವಿಸಿ ಹನುಮಂತು ಲಮಾಣಿಯವರ ಜೊತೆಗೆ ಕೈ ಜೋಡಿಸಿ ಅವರ ಹಿಂದೆ ಅವರ ಬೆಂಬಲವಾಗಿ ಅವರ ಬೆನ್ನೆಲುಬಾಗಿ ನಿಂತಿರುವಂಥವರೇ ಈ ಹನುಮಂತು ಲಮಾಣಿಯವರು, ಅವರ ಸಹೋದರ ಮಾರುತಿ ಲಮಾಣಿಯವರು. ಬಿಗ್ ಬಾಸ್ ಅಲ್ಲ ಸಾರಿ ರಿಯಾಲಿಟಿ ಶೋ ಯಾವುದು ಸರಿಗಮಪ ಶೋನಲ್ಲಿ ಹನುಮಂತು ಲಮಾಣಿಯವರು ಭಾಗವಹಿಸಬೇಕಾದ್ರೆ ಈ ಮಾರುತಿ ಲಮಾಣಿಯವರ ಸಪೋರ್ಟ್ ಕೂಡ ಇದೇನ ಅಂತಲೇ ಹೇಳ್ಬೋದು. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಹನುಮಂತು ಲಮಾಣಿಯವರಿಗೆ ಯಾವುದೇ ರೀತಿಯ ಮಾಹಿತಿ ಗೊತ್ತಿರಲಿಲ್ಲ ರಿಯಾಲಿಟಿ ಶೋಗಳ ಬಗ್ಗೆ. ಊರಲ್ಲಿ ಏನು ಭಜನೆ ಪದಗಳನ್ನು ಹಾಡ್ತಾ ಇದ್ದಂಥ ಹನುಮಂತು ಲಮಾಣಿಯವರಿಗೆ ಸರಿಗಮಪ ಸೀಸನ್ನಲ್ಲಿ ಅವಕಾಶ ಕೊಡಿಸೋಕ್ಕೆ ಶ್ರಮ ಹಾಕಿರ್ತಾರೆ. ಹನುಮಂತು ಲಮಾಣಿಯವರು ರಿಯಾಲಿಟಿ ಶೋಗಳಲ್ಲಿ ಸರಿಗಮಪದಲ್ಲಿ ಬಿಗ್ ಬಾಸ್ನಲ್ಲಿ ಭಾಗವಹಿಸಿಕೊಂಡು ಎಲ್ಲ ಕಡೆ ಗೆದ್ಕೊಂಡು ಬಂದಿದ್ದಾಗ, ಎಲ್ಲ ಕಡೆ ಜನಪ್ರಿಯತೆ ಗಳಿಸ್ತಿರುವಾಗ ಅವನ ಯಶಸ್ಸೇ ತನ್ನ ಯಶಸ್ಸೆಂದು ಭಾವಿಸುತ್ತಾ ಸಹೋದರನ ಜೊತೆ ಬೆಂಬಲವಾಗಿ ನಿಂತಿರುವಂತಹ ಈ ಮಾರುತಿ ಲಮಾಣಿಯವರಿಗೆ ಯಾಕೆ ಅವಕಾಶಗಳು ಸಿಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಯಕ್ಷ ಪ್ರಶ್ನೆಯಾಗಿದೆ. ಯಾಕಂದರೆ ಆ ಪ್ರತಿಭೆ ಕೂಡ ಹನುಮಂತು ಲಮಾಣಿಯವರ ಥರ ಈ ಮಾರುತಿ ಲಮಾಣಿಯವರಿಗೂ ಕೂಡ ಒಳ್ಳೆಯ ಪ್ರತಿಭೆ ಇದೆ, ಒಳ್ಳೆಯ ಕಲಾವಿದನ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಮುಂದಾದರೂ ಕೂಡ ಸಂಬಂಧಪಟ್ಟವರು, ರಿಯಾಲಿಟಿ ಶೋನ ನಿರ್ಮಾಪಕರು, ಸಿನಿಮಾ ನಿರ್ಮಾಪಕ ನಿರ್ದೇಶಕರು, ಸೀರಿಯಲ್ ನಿರ್ಮಾಪಕರು, ನಿರ್ದೇಶಕರು ಈ ಮಾರುತಿ ಲಮಾಣಿಯ ಕಲೆಯನ್ನು ಗುರುತಿಸಿ ಅವನಿಗೆ ಒಳ್ಳೆ ಅವಕಾಶಗಳನ್ನು ಕೊಡಲಿ ಅಂತ ಹೇಳ್ತಾ ಅವರ ಬಗ್ಗೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಎಲ್ಲೋ ಎಲೆಮರೆಕಾಯಿ ಅಂತಿರುವಂತಹ ಈ ಮಾರುತಿ ಲಮಾಣಿಯವರು ದೊಡ್ಡ ಪ್ರತಿಭಾವಂತರು, ಕಲಾವಿದರು. ಅವರಿಗೆ ಒಳ್ಳೆಯ ಅವಕಾಶಗಳು ಸಿಗಲಿ, ಹನುಮಂತು ಲಮಾಣಿಯವರು ಅವರಿಗೆ ಅವಕಾಶ ಸಿಗೋದ್ರಲ್ಲಿ ಸಹಾಯ ಮಾಡಲಿ ಅಂತ ಹೇಳ್ತಾ, ಹನುಮಂತು ಲಮಾಣಿಯವರ ಬಗ್ಗೆ ತುಂಬ ಅಭಿಮಾನ ಇಟ್ಟುಕೊಂಡಿರುವಂತಹ ಮಾರುತಿ ಲಮಾಣಿಯವರು ತನ್ನ ಸಹೋದರನ ಬಗ್ಗೆ, ಕಲಾವಿದರ ಬಗ್ಗೆ ಏನು ಮಾತಾಡ್ತಾರೆ ಅಂತ ನಾವು ಒಂದು ಸಂದರ್ಶನವನ್ನು ಮಾಡಿದ್ದೀವಿ. ಅದನ್ನು ಕೇಳ್ಕೊಂಡು ಬರೋಣ ಅಂತ ಹೇಳ್ತಾ, ಅದ್ರ ಜೊತೆಗೆ ಅವರಿಗೆ ಆಶೀರ್ವಾದ ಮಾಡೋಣ ಅಂತ ಹೇಳ್ತಾ, ಬನ್ನಿ ಏನು ಮಾತಾಡಿದ್ದೀರ ಅನ್ನುವಂಥದ್ದನ್ನು ಕೇಳ್ಕೊಂಡು ಬರೋಣ. ಅಣ್ಣ ಮಾರುತಿ ಅಣ್ಣ ನಮಸ್ಕಾರ.
ನಮಸ್ತೆ ನಮಸ್ತೆ.
ಈಗ ಹನುಮಂತಣ್ಣವ್ರು ಬಿಗ್ ಬಾಸ್ ಗೆದ್ದಿದ್ದು ನಿಮ್ಗೆ ಎಷ್ಟು ಖುಷಿ ಆಗೈತಣ್ಣ?
ತುಂಬ ಖುಷಿ ಆಗ್ತಿದೆ ರೀ, ಖುಷಿಯಾಗಿದೆ.
ಅಣ್ಣ ಈಗ ಮತ್ತೆ ಈಗ ನೆಕ್ಸ್ಟ್ ಯಾವ ಶೋನಲ್ಲಿ ಇದಾರೆ, ಯಾವ ಥರ ಏನು ಮಾಡ್ತಾ ಇದ್ದಾರಣ್ಣ ಈಗ ಹನುಮಂತಣ್ಣವರು? ನಾವು ಅವ್ರನ್ನ ಭೇಟಿಯಾಗೋಣ ಅಂತ ಬಂದಿದ್ವಿ ಕೊಪ್ಪಳ ಡಿಸ್ಟಿಕ್ಕಿಂದ, ಮತ್ತು ಅವರು ಈಗ ಸಿಗಲಿಲ್ಲ.
ಓಕೆ. ಹ್ಞೂ ಹ್ಞೂ ಇಲ್ಲ, ಫಂಕ್ಷನಿಗೆ ಹೋಗಿದ್ದಾರೆ.
ಅಣ್ಣ ಬರ್ತಾರಣ್ಣ ಇವತ್ತು ಮತ್ತೆ?
ಇವತ್ತು ಬರೋದಲ್ಲ, ಆಗತ್ತೆ, ಎರಡು ಮೂರು ದಿವ್ಸ ಲೇಟ್ ಆಗತ್ತೆ. ಒಂದ್ಸರಿ ಹೋದರೆ ಫಂಕ್ಷನ್ ಮುಗಿಸ್ಕೊಂಡ್ ಬರ್ತಿರ್ತಾರಲ್ಲ, ಜರ್ನಿ ತುಂಬ ದೂರ ಆಗತ್ತೆ, ನಿದ್ದೆ ಬೇರೆ ಇಲ್ಲ, ಅಲ್ಲಿ ಇಲ್ಲಿ ಫಂಕ್ಷನಿಗೆ ಹೋಗ್ತಾ ಇದ್ದಾರೆ, ಮತ್ತೆ ಮರಳಿ ಅದು ಬಾಯ್ಸ್ ಆ್ಯಂಡ್ ಗರ್ಲ್ಸ್ ಆ ಫಂಕ್ಷನಿಗೆ ಹೋಗ್ತಾ ಇದ್ದಾರೆ.
ಹಾಂ ಹ್ಞೂ ಅದರಲ್ಲಿ ಇದಾರಣ್ಣ ಬಾಯ್ಸ್ ಆ್ಯಂಡ್ ಗರ್ಲ್ಸಲ್ಲಿ?
ಹ್ಞೂ ಇದ್ದಾರೆ.
ಯಾಕಂದರೆ ಎರಡು ವಾರ ಇರಲಿಲ್ಲ, ಜನ ಏನೇನೋ ಮಾತಾಡ್ತಿದ್ರು.
ಎರಡು ವಾರ ಇರಲಿಲ್ಲ, ಬಟ್ ಈ ಜನ ಏನು ಮಾತಾಡೋಕ್ಕೇನಿಲ್ಲ, ಅಲ್ಲಿ ಇಲ್ಲಿ ಫಂಕ್ಷನ್ ಇದಾವಲ್ಲ, ಸ್ವಲ್ಪ ಮನೆ ಕಡೆನೂ ಸ್ವಲ್ಪ ಬಿಜಿ ಇದ್ದ, ಆಮೇಲೆ ಎಲ್ಲ ಅಭಿಮಾನಿಗಳು ಬಂದು ಮಾತಾಡ್ಸ್ಕೊಂಡು ಹೋಗ್ತಿರ್ತಾರೆ, ಹಾಗಾಗಿ ಎರಡು ವಾರ ಹೋಗಿಲ್ಲ.
ಹ್ಞೂ ಹೌದು ಹೌದು.
ಹ್ಞೂ
ಈಗ ಮೂರನೇ ವಾರ ನಾಲ್ಕನೇ ವಾರದಲ್ಲಿ ಮತ್ತೆ ಹೋಗಿದ್ದಾರೆ ಅನ್ಸುತ್ತೆ ಮೊನ್ನೆ.
ಮೊನ್ನೆ ಮೊನ್ನೆ ವಾರ ಹೋಗಿದ್ರಲ್ಲ, ಹೋಗಿದ್ರು, ಟೈಮ್ ಸಿಕ್ಕಾಗ ಹೋಗಿದ್ರು, ಮತ್ತೆ ಶೂಟಿಂಗ್ ಮಾಡಿ ಮತ್ತೆ ಅಲ್ಲಿಂದ ಬಂದಿದ್ರು, ಬಂದು ಇವತ್ತು ಫಂಕ್ಷನಿಗೆ ಹೋಗಿದ್ದಾರೆ.
ಹಾಂ ಅದೇ. ಹಾಂ ಹಾಂ ಅಣ್ಣ. ಹ್ಞೂ
ಟೈಮೇ ಇಲ್ಲ, ಹಾಗಾಗಿ ಎರಡು ವಾರ ಹೋಗಿರಲಿಲ್ಲ.
ಈಗ ಜನ ಎಲ್ಲ ಮಾತಾಡ್ತಾ ಇದ್ದಾರೆ, ಹನುಮಂತಣ್ಣ ಸ್ಟೇಜ್ಗೆ ಹೋಗ್ಬೇಕಾದ್ರೆ ಅವ್ರ ಅಣ್ಣವ್ರ ಕಾರಣ, ಮಾರುತಣ್ಣವ್ರ ಕಾರಣ ಅನ್ನುವಂಥ ಮಾತಿದೆ ಇಡೀ ಕರ್ನಾಟಕದಲ್ಲಿ.
ಇಲ್ಲ, ಹಾಗೇನಿಲ್ಲ, ಹಾಗೇನಿಲ್ಲ.
ಈ ಬಗ್ಗೆ ನೀವೇನು ಮಾತಾಡ್ತೀರಣ್ಣ? ಹ್ಞೂ
ಬಟ್ ಯಾರೊಬ್ರು ಮಾಡ್ತಾ ಇದ್ದಾರೆ ಅಂತಂದ್ರೆ ಅಣ್ಣ ಅಣ್ಣ ಮಾಡಿದರೆ ತಮ್ಮ ಸಪೋರ್ಟ್ ಮಾಡಬೇಕು, ತಮ್ಮ ಮಾಡಿದರೆ ಅಣ್ಣ ಸಪೋರ್ಟ್ ಮಾಡಬೇಕು, ಇದ್ದೇ ಇರುತ್ತಲ್ಲ.
ಹ್ಞೂ
ಅವರೇ ಕಾರಣ ಇವರೇ ಕಾರಣ ಅನ್ನೋದೇನಿಲ್ಲ.
ಹೌದು.
ಬಟ್ ಅವ್ನ ವೈಯಕ್ತಿಕ ವಿಚಾರನೂ ತುಂಬ ಇದೆ ಅದರಲ್ಲಿ, ಎಫೆಕ್ಟ್ ತುಂಬಾನೇ ಇದೆ.
ಹ್ಞೂ ವೈಯಕ್ತಿಕ ಎಫರ್ಟ್ ಇದೆ.
ಮತ್ತೆ ಹೋಗ್ತಾ ಇದ್ದಾರೆ ಅಂತಂದ್ರೆ ನಾವು ಸ್ವಲ್ಪ ಸಪೋರ್ಟ್ ಮಾಡಬೇಕು. ಹ್ಞೂ
ಹ್ಞೂ ಸ್ಟಾರ್ಟಿಂಗಲ್ಲಿ ನೀವು ಸಪೋರ್ಟ್ ಮಾಡಿದ್ದೀರ ಅನ್ಸುತ್ತೆ. ಈ ಸರಿಗಮಪದಲ್ಲಿ ಎಂಟ್ರಿ ಆಗ್ಬೇಕಾದ್ರೆ ಫಸ್ಟ್ ಶೋನೇ ಸರಿಗಮಪ ಹನುಮಂತಣ್ಣವ್ರದ್ದು.
ಹೌದು, ಮಾಡಿದ್ದೀವಿ, ಮಾಡಿದ್ವಿ. ಸರಿ ಗಮ. ಹೌದು ಹೌದು
ನೀವು ಮೊದಲೇ ರಿಯಾಲಿಟಿ ಶೋಗಳಲ್ಲಿ ಭಾಗವಹಿಸಿದ್ರಿಂದ ನೀವು ಅವರಿಗೆ ಅದರಲ್ಲಿ ಪುಷ್ ಮಾಡಿ ಅದರಲ್ಲಿ ಎಂಟ್ರಿ ಮಾಡೋಕ್ಕೆ ಸಹಾಯ ಮಾಡಿದ್ರಿ ಅಂತ.
ಹೌದು. ಇಲ್ಲ, ಹಾಗೇನಿಲ್ಲ, ನಾವು ಮಾಡಿದ್ದೀವಿ, ಬಟ್ ಇಲ್ಲ ಅಂತಲ್ಲ, ಮಾಡಿದ್ದೀವಿ. ಸರಿಗಮಪದಲ್ಲಿ ಅವನು ವೈಯಕ್ತಿಕ ಕಾರಣದಿಂದ ಆಡಿಷನ್ ಮಾಡ್ದ, ಹಾವೇರಿಯಲ್ಲಿ ಹೋಗಿ ಆಡಿಷನ್ ಕೊಟ್ಟ.
ಹ್ಞೂ ಹ್ಞೂ
ಅಲ್ಲಿಂದ ಚಾನಲ್ ಅವ್ರ ಕಡೆಯಿಂದ ಫೋನ್ ಬಂತು, ಹೀಗೆ ನಿಮ್ಮದು ಮೆಗಾ ಆಡಿಷನ್ ಇದೆ ಅಂತ. ಆ ಟೈಮಲ್ಲಿ ಅವನಿಗೆ ಬೆಂಗಳೂರು ಅನ್ನೋದೇ ಗೊತ್ತಿರಲಿಲ್ಲ.
ಹಾಂ
ಹೋಗಿ ಕರ್ಕೊಂಡು ಹೋಗಿ ಮೆಗಾ ಆಡಿಷನಿಗೆ ಹೋದ್ವಿ. ಮೆಗಾ ಆಡಿಷನಲ್ಲಿ ಸೆಲೆಕ್ಟ್ ಆದರೆ ಕಂಟೆಸ್ಟೆಂಟ್ ಅಂತ ಮಾಡೋದು, ಇಲ್ಲ ಅಂದರೆ ಇಲ್ಲ.
ಹ್ಞೂ ಹ್ಞೂ
ಮೆಗಾ ಆಡಿಷನಲ್ಲಿ ಸೆಲೆಕ್ಟ್ ಆದ, ಅದೇ ಜರ್ನಿ ತುಂಬ ಕಂಟಿನ್ಯೂ ಆಗ್ತಾ ಇದೆ ದೇವರ ದಯದಿಂದ, ತಂದೆ ತಾಯಿ ಆಶೀರ್ವಾದದಿಂದ, ಮತ್ತೊಂದು ಇಡೀ ಕರ್ನಾಟಕದ ಜನತೆ ಪ್ರೀತಿ ವಿಶ್ವಾಸದಿಂದ ತುಂಬ ಖುಷಿ ವಿಚಾರ.
ಹೌದು.
ಯಾಕಂದರೆ ತಮ್ಮ ಮನೆಯಲ್ಲಿ ಹುಟ್ಟಿ ಬೆಳೆದ ತಂದೆ ತಾಯಿ ಜನ್ಮ ಕೊಟ್ಟರು, ಜೀವನ ಕೊಟ್ಟರು.
ಹಾಂ,
ಬಟ್ ಇಡೀ ಕರ್ನಾಟಕದವರು ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ ಅದನ್ನು ಬೆಳೆಸಿದ್ರು. ಅದನ್ನು ತುಂಬ ಖುಷಿ ಇಡೀ ಕರ್ನಾಟಕದ ಜನತೆಗೆ.
ಹೌದಣ್ಣ, ಹೌದು.
ಅವನ ನಡವಳಿಕೆ, ಅವನ ನೀತಿ, ವಿಶ್ವಾಸದಿಂದ ಇಡೀ ಕರ್ನಾಟಕದವರು ಪ್ರೀತಿ ಆಶೀರ್ವಾದದಿಂದ ಬೆಳೆಸಿದ್ದಾರೆ.
ಹ್ಞೂ ಹ್ಞೂ
ಏನೋ ಒಂದು ಚಿಕ್ಕ ಕಲೆ ಪ್ರತಿಭೆ, ಬಡ ಬಡತನದ ಮಕ್ಕಳನ್ನ ಬೆಳೆಸ್ತಾ ಇದ್ದಾರೆ.
ಹ್ಞೂ
ಹಾಗೆ ಇನ್ನೂ ಯಾವುದು ಹಿನ್ನೆಲೆ ಬೇರೆದವರು ಯಾರೋ ಪ್ರತಿಭೆ ಇದ್ದರೂ ಕೂಡ ಅವ್ರಿಗೂ ಬೆಳೆಸಲಿ.
ಹ್ಞೂ ಹೌದು
ಚಿಕ್ಕ ಚಿಕ್ಕ ಪುಟ್ಟ ಕಲಾವಿದಿದ್ದಾರೆ, ಬಡತನದಲ್ಲಿ ಇದ್ದಾರೆ. ನಮ್ಮ ಉತ್ತರ ಕರ್ನಾಟಕ ಆಗಲಿ, ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ ಬೇರೆ ಬೇರೆ ಕಲಾವಿದ ಇದ್ದಾರೆ, ಕಲಾವಿದರು ಇದ್ದಾರೆ.
ಹೌದು
ಸಂಗೀತ ಗಾಯಕರು ಇದ್ದಾರೆ, ಒಂದು ಚೂರು ಚೂರು ಆ್ಯಕ್ಟರ್ಸ್ ಇದ್ದಾರೆ. ಅಂತ ಅವರಿಗೂ ಕೂಡ ಈಗ ಹನುಮಂತ ಹೇಗೆ ಬೆಳಕಿಗೆ ಬಂದಿದ್ದಾನೋ ಹಾಗೆ ಅವ್ರನ್ನೂ ಬೆಳಕಿಗೆ ತರಲಿ ನಮ್ಮ ಇಡೀ ಕರ್ನಾಟಕದವ್ರು ಅಂತ ಹೇಳ್ತೀನಿ.
ಹೌದು ಹೌದು
ಯಾಕೆ ನಮ್ಮ ತಮ್ಮ ಅಷ್ಟೇ ಅಲ್ಲ, ಎಲ್ಲರೂ ಬೆಳಿಬೇಕು, ಎಲ್ಲರೂ ಬಡವ್ರ ಮಕ್ಕಳು ನಾವು.
ಹೌದು ಹೌದು. ಈ ಹಾವೇರಿ ಡಿಸ್ಟಿಕ್ಕಲ್ಲಿ ರಮೇಶ್ ಲಮಾಣಿ ಅವರಿದ್ದಾರೆ.
ಇಲ್ಲ, ಅವ್ರದ್ದು ಗದಗ ಡಿಸ್ಟಿಕ್ ಅನ್ಸುತ್ತೆ.
ಗದಗ ಇಲ್ಲ, ಹಾವೇರಿ ಡಿಸ್ಟಿಕ್ ಅಲ್ವಾ?
ಗದಗ ಗದಗ ರಮೇಶ್ ಲಮಾಣಿ ಅವರು, ಸರಿಗಮ ಅವರು, ಅವರು ನಮ್ಮ ಜನದ, ಅವರು ಗದಗ ಡಿಸ್ಟಿಕ್.
ಸಾರಿ. ಹಾಂ ಹಾಂ, ಹೌದು, ಬಂಜಾರ ಸಮಾಜದವರು.
ಹ್ಞೂ ಹೌದು.
ಹಾಗೆ ಮೊನ್ನೆ ಮೊನ್ನೆ ಇನ್ನೊಬ್ಬರು ಯಾರು ಅವರು ಬಾಲು ಬಾಳು ಬೆಳಗುಂದಿ ಅವರು ಮಿಂಚ್ತಾ ಇದ್ದಾರೆ ಈಗ ಸರಿಗಮಪದಲ್ಲಿ.
ಬಾಳು ಬೆಳಗುಂದಿ ಅವರು ತುಂಬ ಚೆನ್ನಾಗಿ ಆಡ್ತಾರೆ ಅವರು ಅವರು ಹಾಂ ಹೌದು.
ಅವರು ಹಾವೇರಿ ಡಿಸ್ಟಿಕ್ನವರೇ, ಡಿಸ್ಟಿಕ್ ವೈಸ್ ಮಾತಾಡಿದರೆ.
ಹಾಂ, ಮತ್ತು ಇಲ್ಲ, ಕಲಾವಿದರು ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅವರೇ ಇವರೇ ಅಂತ ಹೆಸರು ಅನ್ನೋಕ್ಕಿಂತ ಮುಂಚಿತ ಬಟ್ ಒಳ್ಳೆ ಒಳ್ಳೆ ಕಲಾವಿದ ಕಲಾವಿದ ಇದ್ದಾರೆ.
ಹ್ಞೂ
ಪ್ರತಿಯೊಬ್ಬರು ಮನೆಯಲ್ಲಿ ಕಲಾವಿದರು ಇದ್ದಾರೆ, ಬಟ್ ಬೆಳಕಿಗೆ ಬಂದಿದ್ದಾರೆ.
ಹ್ಞೂ
ಈಗೀಗ ಎಲ್ಲರದು ಜೀವನ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲರೂ ಹಾಗೆ ಚೆಂದಾಗಿ ಬೆಳೀಲಿ ಅನ್ನೋದು ನಂದು ಆಸೆ.
ನೀವು ಮೊದಲು ಒಂದು ಯಾವ್ದು ಸರ್ ಅದು ರಿಯಾಲಿಟಿ ಶೋ ಅಲ್ಲಿ ಭಾಗವಹಿಸಿದ್ರಂತೆ, ಹಳ್ಳಿ ಹುಡುಗ ಹಳ್ಳಿ ಹೈದ ಪ್ಯಾಟೆಗೆ ಬಂದ, ಅದರಲ್ಲಿ ಯಾವ ಥರ ಅನುಭವ ಇತ್ತು ಸರ್ ನಿಮ್ಮದು?
ಹಳ್ಳಿ ಹೈದ ಪೇಟೆಗೆ ಬಂದ,
ಅದು ಎಷ್ಟನೇ ಇಸ್ವಿಯಲ್ಲಿ ನಡೆದಿತ್ತು? ನೀವು ಯಾವ ಸ್ಥಾನದವ್ರಿಗೆ ಬಂದ್ರಿ?
ಅದು ಸಿ ಸೀಸನ್ ಟು ಸೀಸನ್ ಟು ಅದು ಸೀಸನ್ ಟು ಅಲ್ಲಿ ಎರಡು ಸಾವಿರದ ಹದಿನಾರು ಎರಡು ಸಾವಿರದ ಹದಿನಾರರಲ್ಲಿ ನಾವು ಕಂಟೆಸ್ಟೆಂಟ್ ಆಗಿದ್ವಿ.
ಹಾಂ ಹ್ಞೂ ಹೌದು. ಮೊನ್ನೆ ಯಾವುದೋ ಒಂದು ಕ್ಲಿಪ್ ಹಾಕಿದ್ರು ನಿಮ್ಮದು, ಯಾವುದೋ ಒಂದು ಪ್ರೋಗ್ರಾಮಲ್ಲಿ ನೋಡಿದ್ವಿ.
ಬಟ್ ಏನೋ ಹ್ಞೂ ಹೌದು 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 ಹಾಕಿದ್ರು.
ಆದರೆ
<laughs> ಬಟ್ ಬ್ಯಾಡ್ ಲಕ್ ನಮ್ಮದು ಆ ಟೈಮಲ್ಲಿ ಹೀಗಾಯಿತು. ಮಾಡಿದ್ದೀವಿ ನಾವು, ಚೆನ್ನಾಗಿ ಆಟ ಆಡಿದ್ದೀವಿ. ಅದರಲ್ಲಿ ನಾವು ಹತ್ತು ಜನ ಕಂಟೆಸ್ಟೆಂಟ್ ಇದ್ವಿ, ನಮ್ಮ ಜೊತೆ ಪಾರ್ಟ್ನರ್ಸ್ ಇದ್ದರು.
ಹ್ಞೂ
ಅವರು ನಮ್ಮ ಹಳ್ಳಿಯವ್ರನ್ನ ಈ ಥರ ಮಾಡಬೇಕು ಟಾಸ್ಕ್ ಅಂತಂದು ಬಂದಾಗ ಟಾಸ್ಕ್ ಚೆನ್ನಾಗಿ ಕೂಡ ಆಡಿದ್ದೀವಿ.
ಹ್ಞೂ
ಬ್ಯಾಡ್ ಲಕ್ ಏನು ಮಾಡೋಕ್ಕಾಗಲ್ಲ, ಎಲ್ಲರೂ ಗೆಲ್ಲಬೇಕಂತೇಳಿ ಹೋದವರು, ಗೆಲ್ಲೋದು ಮಾತ್ರ ಒಬ್ಬರೇ ಅಲ್ವಾ?
ಹೌದು. ಅದು ಎಷ್ಟು ಲಕ್ಷದಿತ್ತಣ್ಣ ಅದು ಪ್ರೈಸ್ ಮನಿ?
ಆ ಟೈಮ್ ನಮಗೆ ಗೊತ್ತಿಲ್ಲ ಅಷ್ಟು.
ಅಂದರೆ ಕರ್ನಾಟಕ ಮಟ್ಟದ್ದು ಅದು?
ಹೌದೌದು, ಆಲ್ ಓವರ್ ಕರ್ನಾಟಕ ಸ್ಟಾರ್ ಸುವರ್ಣದಲ್ಲಿ ಬರ್ತಿತ್ತು ಹಳ್ಳಿ ಐದ.
ಕರ್ನಾಟಕ. ನೀವು ಯಾವ ಥರ ಆಯ್ಕೆ ಆದ್ರಿ ಅಣ್ಣ ಅದರಲ್ಲಿ?
ಬಂದಿದ್ರು ಇದೇ ಥರ ಆಡಿಷನಿಗೆ ಅಂತ ಬಂದಿದ್ರು.
ಹಾಂ ಹಾಂ, ಆಡಿಷನ್.
ಆ ಟೈಮಲ್ಲಿ ನಾನು ಕುರಿ ಕಾಯ್ತಿದ್ದೆ, ಹೋದ್ವಿ.
ಹಾಂ ಹಾಂ ಹಾಂ. ನೀವು ಕೂಡ ಕುರಿ ಕಾಯ್ತಿದ್ರಿ.
ಕುರಿ, ಹೌದು, ನಮ್ಮ ಕುಲ ಕಸಬು ಕುರಿನೇ, ಇವತ್ತಿಗಾದರೂ ಕುರಿನೇ.
ಹಾಂ. ಈ ಹೊಲ ಹೊಲ ಗಿಲ?
ಹ್ಞೂ ನಾವು ಕುರಿ ಕಾಯ್ತೀವಿ. ಬಟ್ ನಮ್ಮನ್ನು ನೋಡಿ ಸ್ವಲ್ಪ ಜ ಅವರು ಬ ಆಡಿಷನಿಗೆ ಬಂದಂಥವರು ಸರ್ ಇದ್ದಾರಲ್ಲ, ಇಷ್ಟಪಟ್ಟರು.
ಹ್ಞೂ ಹ್ಞೂ
ಮತ್ತು ನಮ್ಮ ಊರವ್ರನ್ನವರು ಇಲ್ಲ ನೀನೇ ಬೆಸ್ಟ್ ಕಾಣ್ತೀಯ ಹೋಗು ಅಂದರು. ಹೋದ್ವಿ, ಆಡಿದ್ವಿ.
ಹೌದು ಹೌದು.
ಸೆಮಿಫೈನಲ್ ಆಯಿತು, ಫೈನಲ್ ಆಯಿತು, ಗ್ರ್ಯಾಂಡ್ ಫಿನಾಲೆ ಆರ ಒಂದು ವಾರ ಏನೋ ಮುಂದೆ ಇತ್ತು.
ಹ್ಞೂ.
ಬಟ್ ನ್ಯಾಮಿನೇಟ್ ಆದ್ವಿ. ಆದ್ವಿ ಅನ್ನೋಕ್ಕಿಂತ ಮುಂಚೆ ಆವಾಗ ನಾವು ಟಿ ವಿ ಕಾಲಿಟ್ಟಾಗೆ ಗೆದ್ವಿ ಅನ್ನೋದೊಂದು ಇಷ್ಟ.
ಇಲ್ಲ, ಈಗ ಏನಾಗಿದೆ ಕರ್ನಾಟಕದಲ್ಲಿ ಅಂದರೆ ಬಿಗ್ ಬಾಸನ್ನು ಯಾರೂ ನೋಡ್ತಾ ಇರಲಿಲ್ಲ.
ಹೌದು,
ಇವರು ನಮ್ಮ ಹನುಮಂತು ಲಮಾಣಿ ಅವರು ಬಿಗ್ ಬಾಸಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಹೋದ್ಮೇಲೆ ಜನ ಇಡೀ ಉತ್ತರ ಕರ್ನಾಟಕದವರು ಬಿಗ್ ಬಾಸನ್ನು ನೋಡೋಕೆ ಸ್ಟಾರ್ಟ್ ಮಾಡಿದ್ರು.
ಇಲ್ಲ
ಇಲ್ಲಾಂದ್ರೆ ಅಲ್ಲಿವರೆಗೆ ಟಿ ಆರ್ ಪಿನೂ ಕಡಿಮೆ ಇತ್ತು ಬಿಗ್ ಬಾಸ್ದು.
ಇಲ್ಲ ಇಲ್ಲ, ಹಾಗೆ ಅನುಭವ ಆ ಒಬ್ಬೊಬ್ಬರ ಅನಿಸಿಕೆ ಇರುತ್ತೆ ಅದು. ಬಟ್ ನಾನು ಹೇಳ್ತೀನಪ್ಪ, ಹನುಮಂತು ಹೋದಾಗನೇ ಬಿಗ್ ಬಾಸ್ ನೋಡಿದ್ದು ಅನ್ನೋದು ತಪ್ಪಾಗತ್ತೆ.
ಹ್ಞೂ
ಎಲ್ಲರೂ ಇಷ್ಟಪಟ್ಟಂಥ ಶೋ ಅದು. ನಾನು ಸ್ಟಾರ್ಟಿಂಗಿಂದಾನೇ ನೋಡ್ತಾ ಇದ್ದೀನಿ ಅದನ್ನು,
ಹೌದು. ಅದು ನ್ಯಾಷನಲ್ ಇಂಟರ್ನ್ಯಾಷನಲ್ ಶೋ.
ಶೋ ಅದು.
ಆದರೆ ಹನುಮಂತ ಲಮಾಣಿ ಹೋದ್ಮೇಲೆ ಉತ್ತರ ಕರ್ನಾಟಕದ ಫುಲ್ ಜನ ನೋಡಿದ್ದಾರೆ ಭಾಳ.
ಹೇ ಇಲ್ಲ, ನಾನು ಸ್ಟಾರ್ಟಿಂಗಿಂದಾನೇ ನೋಡ್ತೀನಿ ಅದನ್ನು. ನಮ್ಮ ಇವರು ಭಾಳ ನೆನಪಿಗಿದ್ದಾವೆ.
ಇಲ್ಲ.
ಬಟ್ ನಾನು ವಿನ್ನರ್ಸ್ ಹೇಳ್ತೀನಿ ನೋಡಿ, ಅವ್ರು ಯಾರು, ಕಿರುಕೀರ್ತಿ ಇದ್ದಾಗ ಅವರು ಪ್ರಥಮ್ ಇದ್ರಲ್ಲ, ಆ ಟೈಮಲ್ಲಿ ನೋಡಿದ್ದೀನಿ.
ಹಾಂ.
ಆಮೇಲೆ ನಮ್ಮ ಕಾರ್ತಿ ಅಣ್ಣ, ಕಾರ್ತಿಕ್ ಕಾರ್ತಿಕ್ ಹತ್ತನೇ ಸೀಸನ್ ನಾನು ತುಂಬ ಸರಿ ನೋಡಿದ್ದೀನಿ.
ಹ್ಞೂ
ತುಂಬ ತುಂಬ ಜನರು ಇಷ್ಟಪಡ್ತೀನಿ.
ಹ್ಞೂ
ನಾನು ಆ್ಯಕ್ಚುಲಿ ಬಿಗ್ ಬಾಸ್ ನೋಡ್ತಿದ್ದೆ ಸುದೀಪ್ ಸರ್ಗೋಸ್ಕರ.
ಹ್ಞೂ ಹೌದು.
ಆವಾಗಲೇ ಎಲ್ಲ ಇದರಲ್ಲಿಂದ ನನಗಿಷ್ಟ, ನಾನು ವೈಯಕ್ತಿಕ ನೋಡ್ತಿದ್ದೆ.
ಹಾಂ.
ಹಾಂ,
ಮತ್ತೆ ನೀವು ಯಾವುದಾದ್ರೂ ಟ್ರೈ ಮಾಡ್ತಾ ಇದ್ದೀರಾ? ಯಾವುದಾದ್ರೂ ರಿಯಾಲಿಟಿ ಶೋ ಅಲ್ಲಾಗಲಿ ಭಾಗವಹಿಸೋಕ್ಕೆ ಏನೋ ಪ್ರಯತ್ನ ಮಾಡ್ತಾ ಇದ್ದೀರಾ?
ಯಾವುದು ಪ್ರಯತ್ನ
ನಿಮ್ಗೆ ಅವಕಾಶಗಳು ಸಿಗಲಿಲ್ವಾ ಮತ್ತೆ ಆಮೇಲೆ?
ಇಲ್ಲ, ಆಮೇಲೆ ಅವಕಾಶಗಳು ಸಿಗಲಿಲ್ಲ. ಬಂದರೂ ಕೂಡ ನಾನು ಹೋಗ್ಬೇಕು ಅನ್ನೋದು ಆಸೆ ಇದೆ, ಹೋಗ್ತೀನಿ, ಮಾಡಬೇಕು ಅನ್ನೋದು ಆಸೆ ಇದೆ, ನನಗೆ ಇಂಟ್ರೆಸ್ಟ್ ಇದೆ.
ಹ್ಞೂ ಹ್ಞೂ
ಬಟ್ ಅವಕಾಶಗಳು ಸಿಗ್ತಾ ಇಲ್ಲ.
ಹ್ಞೂ
ಬಟ್ ತಮ್ಮ ಹೋಗ್ತಾ ಇದ್ದಾನೆ, ತಮ್ಮನ ಖುಷಿನೇ ನನ್ನ ಖುಷಿ. ನನ್ನ ಸೋಲು ಆದರೆ ತಮ್ಮನ ಗೆಲುವು ಆಗ್ತಾ ಇದೆಯಲ್ಲ, ಅದು ಖುಷಿ ನನಗೆ.
ಇಲ್ಲ, ನಿಮ್ಮ ತಮ್ಮನವರಾದಂಥ ಹನುಮಂತ ಲಮಾಣಿಯವರ ಟ್ಯಾಲೆಂಟೇ ಬೇರೆ. ಅವರು ಮೂಲತಃ ಹಾಡುಗಾರರು.
ಹೌದು
ಅವರ ಹಾಡಿನಲ್ಲೇ ಇಡೀ ಜಗತ್ತನ್ನು ಮರೆಸುವಂಥ ಒಂದು ಮಾಂತ್ರಿಕತೆ ಇದೆ.
ಹೌದು ಹೌದು ಇದೆ. ಬಟ್
ನಾವು ಕೂಡ ಅವ್ರ ಹಾಡು ಕೇಳಿದ್ರೆ ಅವ್ರ ಧ್ವನಿಗೆ ಫಿದಾಗೋಗ್ಬಿಡ್ತೀವಿ. ಬೇರೆ ಏನು ಬಿಡಪ್ಪ, ಈ ಅಪ್ಪನ ಹಾಡು ಕೇಳ್ತಾ ಇದ್ಬಿಡೋಣ ಅನ್ಸುತ್ತೆ.
ಇಲ್ಲ
ನಿಜವಾಗ್ಲೂ ನಾನು ಹೃದಯದಿಂದ ಹೇಳ್ತಾ ಇದ್ದೀನಿ. ನಂತರ ಎಷ್ಟೋ ಜನ ಇದ್ದಾರೆ ಹನುಮಂತಣ್ಣವರು ಅಭಿಮಾನಿಗಳು.
ಇಲ್ಲ, ಹೌದು ಹೌದು ಹೌದು.
ಅವ್ರ ಕಂಠನೇ ಅವರಿಗೆ ಆ ಹುಡುಗನಿಗೆ ಒಂದು ಬೆಳೆಯೋಕ್ಕೆ ಒಂದು ದಾರಿಯಾಗಿದೆ ಅಂತಲೇ ನಮ್ಮ ಒಂದು ಆಲೋಚನೆ.
ಇಲ್ಲ, ಅವನು ಹಾಡುಗಾರನೇ, ಯಾವತ್ತಾದ್ರೂ ಅವ್ನು ಕುಲು ಕಸಬು ನನ್ನ ಜೊತೆ ಹಿನ್ನೆಲೆ ಆಡ್ಕೊಂತ ಬಂದಿದ್ದ, ಖುಷಿ ಆಗುತ್ತೆ.
ಆದರೂ ಕೂಡ ಆದರೂ ಕೂಡ ಯಾವುದೇ ಟಾಸ್ಕ್ ಕೊಳ್ಳಿ, ಯಾವುದೇ ರಿಯಾಲಿಟಿ ಶೋ ಕೊಳ್ಳಿ, ಏನೇ ಕೊಳ್ಳಿ, ಅದ್ರ ತಕ್ಕಂಗೆ ಪ್ರಾಮಾಣಿಕವಾಗಿ ಯಾವುದೇ ಕಪಟ ಇಲ್ದಂಗೆ, ಮೋಸ ಇಲ್ದಂಗೆ ಆಡ್ತಾರೆ.
ಆಟ ಅಂತ ಬಂದಾಗ ಪ್ರಾಮಾಣಿಕ ಪ್ರಾಮಾಣಿಕವಾಗಿ ಆಡ್ತಿದ್ದ. ಇಲ್ಲ ಸರ್, ಅವನು ಯಾವತ್ತೂ ಮೋಸಗಾರನಲ್ಲ, ಕಪಟನೂ ಅಲ್ಲ.
ಹೌದು ಹೌದು.
ಅವನು ಇರೋದೇ ಹೀಗೆ, ಇವಾಗಾದ್ರೂ ಹೀಗೆ ಇರ್ತಾನೆ, ಎಲ್ಲಾದ್ರೂ ಹೀಗೆ ಇರ್ತಾನೆ.
ಹ್ಞೂ ಹೌದೌದು.
ಹಾಂ, ಅವನು ಯಾವತ್ತೂ ಆ ಥರ ಇಲ್ಲ.
ಅದೇ ಬಿಗ್ ಬಾಸ್ ನಡೀತಿರ್ಬೇಕಾದ್ರೆ ಹನುಮಂತು ಲಮಾಣಿಯವ್ರನ್ನ ತುಳಿಯೋಕೆ ಭಾಳಷ್ಟು ಜನ ಟ್ರೈ ಮಾಡಿದ್ರು. ಒಳಗಡೆ ಇರುವಂಥ ಕಂಟೆಸ್ಟೆನ್ಸ್ಗಳು, ಇದೇ ರಜತ್ ಕಿಶನ್ ಅವರಾಗಲಿ, ಈ ಚೈತ್ರ ಕುಂದಾಪುರ ಅವರಾಗಲಿ, ಭವ್ಯ ಗೌಡರವರಾಗಲಿ, ಅವನ್ನ ಸೋಲ್ಸೋಕ್ಕೆ ಬೇಕಂತಲೇ ಆ ಅಯ್ಯಪ್ಪನ ಹೇಳ್ಸ್ತಿದ್ರು. ಏನೋ ಒಂದು ಕೀಳುಮಟ್ಟವಾಗಿ ಆ ಅಯ್ಯಪ್ಪನ ಕಾಣ್ತಾ ಇದ್ರು. ನೋಡಿ, ಈಗ ಭವ್ಯ ಗೌಡ ಅಂತೂ ಕೈನೇ ಮಾಡಿಬಿಟ್ಟಿದ್ಲು ಒಂದು ಟಾಸ್ಕಲ್ಲಿ.
ಅವ್ರವ್ರ ಅಭಿ
ಚೈತ್ರ ಕುಂದಾಪುರ ಅಂತೂ ಕ ಬರೀ ಆ ಅಪ್ಪಗೆ ಸೇರ್ತಾ ಇರಲಿಲ್ಲ, ಯಾವಾಗ ಹೊರಗೆ ಕಳ್ಸೋಣ ಈ ಅಪ್ಪಗಂತ ಇದ್ರು.
ಆಟ ಆಟ ಅಂತಂದ್ರೇ ಹಾಗೆ.
ಹ್ಞೂ
ಬಟ್ ಅವರು ಅವ್ರು ತುಳಿತಾರೆ ಬೆಳೀತಾರೆ ಅನ್ನೋದಕ್ಕಿಂತ ಮುಂಚಿತ ಆ ಆಟದ ಅಭಿಪ್ರಾಯಗಳೇ ಹಾಗೆ.
ಹ್ಞೂ
ಯಾರು ತುಳಿತಾರೋ ಯಾರು ಬೆಳೀತಾರೋ ಮುಖ್ಯ ಅಲ್ಲ.
ಹೌದು.
ಬಟ್ ಆ ಅಲ್ಲಿ ಆಟದ ಅಭಿಪ್ರಾಯಗಳು ಹಾಗಿರತ್ತೆ. ಅದನ್ನು ನಾವು ಹೇಳಬಾರ್ದು. ಒಬ್ಬೊಬ್ರು ಅವ್ರವ್ರ ಅಭಿಪ್ರಾಯಗಳು, ನಾವೇನು ಬೇಡ
ಆದರೆ ಇಡೀ ಕರ್ನಾಟಕದ ಜನತೆಯ ಅಭಿಮಾನ, ಸ್ವ ಅವರ ಪ್ರೀತಿ ಹನುಮಂತಣ್ಣನವ್ರಿಗೆ ಗೆಲ್ಲಿಸಿದೆ.
ಇಲ್ಲ. ನಾವು ನಮ್ಗೆ ನೋಡಿ ಒಂದು ಖುಷಿ ಇರುತ್ತೆ, ಹನುಮಂತು ಗೆದ್ದಿದ್ದಾನೆ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ
ನಮ್ಮ ಅಪ್ಪ ಅಮ್ಮ ಹೋದಾಗ ಸಹಿತ ಹೇಳಿದರು, ಈ ಮನೆಯಲ್ಲಿ ಯಾರೇ ಗೆಲ್ಲಲಿಪ್ಪ, ಯಾರೇ ವಿನ್ ಆಗಲಿ, ಎಲ್ಲರೂ ಒಂದೇ ತಾಯಿ ಮಕ್ಕಳ ಥರ ಆಗಲಿ ಅಷ್ಟು.
ಹ್ಞೂ ಹ್ಞೂ ಹೌದು ಹೌದು
ನಾನು ಯಾ ನಾವು ಯಾವಾಗಲೂ ಅನ್ನೋದೇ ಅದೇ ಥರಪ್ಪ.
ಹೌದು
ನಮಗೆ ಅವ್ರು ಗೆಲ್ಲಬೇಕು, ಇವ್ರು ಗೆಲ್ಲಬೇಕು, ಇವ್ರು ಬೆಳಿಬೇಕು, ಅವ್ರು ಬೆಳಿಬಾರ್ದು ಅನ್ನೋದಿಲ್ಲ. ಇವತ್ತಿಗೆ ಯಾರೋ ಒಬ್ಬ ಪ್ರತಿಭೆಗಳಾಗಲಿ, ಯಾರೋ ಒಬ್ಬ ಕಲಾವಿದರಾಗಲಿ, ಎಲ್ಲರೂ ನಮಗೆ ಸರ್ವೇ ಸಮಾನ. ಅಂದರೆ ಒಂದು ತಾಯಿ ಮಕ್ಕಳು, ಕಲಾವಿದರಂದರೆ ಒಂದು ತಾಯಿ ಮಕ್ಕಳು, ಎಲ್ಲರೂ ಅಷ್ಟೇ ನಮಗೆ.
ಹೌದು ಕ ಹೌದು ಸರ್. ಆದರೆ ಕಲಾವಿದರಿಗೆ ಅವರೇ ಆದಂತಹ ಅಭಿಮಾನಿಗಳ ಬಳಗ ಇರುತ್ತೆ.
ಇರುತ್ತೆ, ಇರಲಿ.
ಹನುಮಂತು ಲಮಾಣಿ ಅವ್ರಿಗೂ ದೊಡ್ಡ ಅಭಿಮಾನಿ ಬಳಗ ಇದೆ.
ಹೌದು,
ಅವನು ಯಾರು ಒಂದು ಮಾತಂದ್ರು ಆ ಅಪ್ಪಂಗೆ ಅಭಿಮಾನಿಗಳು ಸಿಟ್ಟಿಗೆ ಬರ್ತಾಯಿದ್ರು. ಇದೇ ಕಿಚ್ಚ ಸುದೀಪ್ ಸಾಹೇಬರು ಒಂದಿನ ಗಾಂಚಾಲಿ ಮಾಡಬೇಡ ಅಂದರು. ಅದಕ್ಕೆ ಇಡೀ ಕರ್ನಾಟಕ ಯಾವ ಥರ ಟಾಂಗ್ ಕೊಟ್ಟಿದ್ದು ಕಿಚ್ಚ ಸುದೀಪ್ ಅಣ್ಣವ್ರಿಗೆ ಅಂದರೆ, ಅವ್ರು ಮತ್ತೆ ಯಾರಿಗೂ ತಡೆಯೋಕೆ ಹೋಗಲಿಲ್ಲ. ಆಮೇಲೆ ಅವರು ಕೂಡ ಸೈಲೆಂಟ್ ಆಗಿ ಹೋಗ್ಬಿಟ್ರು.
ಹಾಗೆ
ಹನುಮಂತಣ್ಣನ ಆಟಕ್ಕೆ ಅವ್ರು ಮುಗ್ಧರಾಗಿ ಹೋಗ್ಬಿಟ್ರು. ಹನುಮಂತಣ್ಣನ ಹಾಡುಗಾರಿಕೆಗೆ ತುಂಬ ಎಂಜಾಯ್ ಮಾಡ್ತಿದ್ರು ಕಿಚ್ಚ ಸುದೀಪ್ ಅವರು. ಅವ್ರು ಹಾಡು ಕೇಳ್ತಾನೆ, ಅವ್ರು ಹಾಡು ಕೇಳ್ಬೇಕಂತಾನೆ ಬರ್ತಾಯಿದ್ರು ಅವನು ಕಿಚ್ಚ ಸುದೀಪ್ ಅಣ್ಣವ್ರು ಅನ್ ಅನ್ನೋ ಥರ ಹನುಮಂತಣ್ಣನ ವ್ಯಕ್ತಿತ್ವಕ್ಕೆ ಅವರು ಬೆರಗಾಗಿ ಹೋಗ್ಬಿಟ್ಟಿದ್ರು ಕಿಚ್ಚ ಸುದೀಪ್ ಅವರು.
ಆಡಿದ್ದಾರೆ, ಆಟ ಚೆನ್ನಾಗಿ ಆಡಿದ್ದಾರೆ,
ಇದು ಇಡೀ ಹೌದು ಹೌದು.
ತುಂಬ ಖುಷಿ ಆಗತ್ತೆ, ಹಾಗೇನಿಲ್ಲ. ಯಾಕಂದರೆ ಆಟದಲ್ಲಿ ನಿಯತ್ತು ಮುಖ್ಯ ಇರುತ್ತೆ. ಜನ ನೋಡ್ತಿರ್ತಾರೆ ಆಟ ಯಾರು ಚೆನ್ನಾಗಿ ಆಡ್ತಾ ಇದ್ದಾರೆ, ಯಾರು ಚೆನ್ನಾಗಿಲ್ಲ, ಅಲ್ಲಿ ಯಾರು ಹೇಗೆ ಅನ್ನೋದು ವ್ಯಕ್ತಿತ್ವನೂ ಬೇರೆ ಅಲ್ಲಿ ಕಾಣಿಸ್ತಿರತ್ತೆ. ತುಂಬ ಖುಷಿ ಆಗತ್ತೆ.
ಈಗ ನಿಮ್ಮ ಹೊಲ ಏನಾದರೂ ಇದೆಯಾ ಅಣ್ಣ?
ಇಲ್ಲ
ಕೃಷಿ ಭೂಮಿ ಏನಾದರೂ ಇದೆಯಾ? ಇಲ್ಲ. ಬೇರೆ ಜೀವನ ಆಧಾರಕ್ಕೆ ಬೇರೆ ಯಾವುದೂ ಇಲ್ಲ.
ಇಲ್ಲ, ನಮ್ಮ ಕುಲ ಕಸುಬು ಕುರಿನೇ.
ಕೂರಿ ಕೂರಿ ಅದು ಹೌದು. ಒಳ್ಳೆಯದು. ಮತ್ತು ಇದು ಬಿಗ್ ಬಾಸಲ್ಲಿ ಗೆದ್ದಂಥ ಹಣ ಇನ್ನು ಬಂದಿದೆಯಾ ಅಥವಾ ಇಲ್ವಾ?
ಕೊಡ್ತಾರೆ, ಅದ್ರ ಬಗ್ಗೆ ಮಾಹಿತಿ ಇಲ್ಲ.
ನಿಮಗೇನಾದರೂ ಅದ್ರ ಬಗ್ಗೆ ಮಾಹಿತಿ ಇದೆಯಾ?
ಬರುತ್ತೆ ಅದು ಹಣ, ಯಾಕೆ ಬರುತ್ತೆ.
ಹ್ಞೂ. ಯಾಕಂದರೆ ನಾವು ಕೂಡ ಹನುಮಂತಣ್ಣವ್ರ ದೊಡ್ಡ ಅಭಿಮಾನಿ.
ಹ್ಞೂ
ನಾವು ಅವ್ರಿಗೋಸ್ಕರನೇ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ವಿ.
ಹ್ಞೂ
ಯಾಕಂದರೆ ಕಿಚ್ಚ ಸುದೀಪ್ ಅವ್ರು ಗಾಂಜಾಲಿ ಮಾಡಬೇಡಿ ಅಂದ್ರಲ್ಲ, ಅವಾಗಲಿಂದ ನಾವು ಹನುಮಂತಣ್ಣವ್ರ ಫೇವರ್ ಆಗಿ ಅವ್ರ ಅಭಿಮಾನಿಯಾಗಿ ಅವ್ರಿಗೋಸ್ಕರ ನಾವು ಬಹಳಷ್ಟು ವೀಡಿಯೋ ಮಾಡಿದ್ವಿ.
ಹ್ಞೂ
ಒಂದೊಂದು ವೀಡಿಯೋ ಅಂತೂ ಮೂವತ್ತೈದು ನಲ್ವತ್ತು ಸಾವಿರ ವ್ಯೂಸ್ ಬಂದಿದೆ, ಏಳೆಂಟು ನಿಮಿಷದ್ದು ವೀಡಿಯೋಗಳು.
ಹ್ಞೂ
ಅವ್ರಿಗೋಸ್ಕರ ಅವ್ರು ಒಳ್ಳೆ ಪ್ರತಿಭೆ, ಅವ್ರು ಒಳ್ಳೆ ಇನ್ನೂ ಬೆಳಿಬೇಕು ಹನುಮಂತಣ್ಣವರು, ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಸಿಗಬೇಕು, ಅವ್ರು ಒಳ್ಳೆ ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡ್ಬೇಕಂತ ಕರ್ನಾಟಕದ ಜನತೆಯ ಆಸೆ ಇದೆ. ಯಾಕಂದರೆ ಅವರು ಸಿನಿಮಾದಲ್ಲಿ ಏನಾದರೂ ಹೋದರೆ ಆ ಸಿನಿಮಾಗಳು ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗ್ತವೆ ಅಂತೇಳಿ ಅಂತ ಜನರ ಅಭಿಮಾನಿಗಳ ಅಭಿಪ್ರಾಯ ಇದೆ. ಇದ್ರ ಬಗ್ಗೆ ನೀವೇನಂತೀರ? ಸಿನಿಮಾದಲ್ಲಿ ಏನಾದರೂ ಅವ್ರಿಗೆ ಚಾನ್ಸ್ ಸಿಗ್ತಾ ಇದೆಯಾ? ಯಾಕೆಂದರೆ ಕಿಚ್ಚ ಸುದೀಪ್ ಅವ್ರು ಯಾವುದೋ ಸಿನಿಮಾದಲ್ಲಿ ಹಾಡಿಗೆ ಚಾನ್ಸ್ ಕೊಡ್ತಿದ್ದಾರೆ ಆ ಥರ ಅಂತ ಏನೋ ಒಂದು ಕೇಳ್ಪಟ್ವಿ, ಅದ್ರ ಬಗ್ಗೆ ನಿಮಗೆ ಏನಾದರೂ ಮಾಹಿತಿ?
ನಮಗೆ ಮಾಹಿತಿ ಇಲ್ಲಪ್ಪ ಆ ಥರ. ಸುಳ್ಳು ನನಗೆ ಹೇಳೋಕೆ ಇಷ್ಟ ಆಗಲ್ಲ, ನನಗೆ ಅಷ್ಟೊಂದು ಮಾಹಿತಿ ಅದ್ರ ಬಗ್ಗೆ ಇಲ್ಲ.
ಅದೇ ಅದೇ ಅದೇ. ಹ್ಞೂ ಅದೇ
ಬರಲಿ ಅದು ಸಿನಿಮಾ ಬಂದರೆ ಮಾಡಲಿ, ತಮ್ಮ ಬೆಳೀಲಿ, ಸಾಕು ನನಗೆ ಖುಷಿ.
ಅದೇ ಅದೇ. ಇಡೀ ಕರ್ನಾಟಕ ಜನರ ಅಭಿಮಾನ ಹನುಮಂತಣ್ಣ, ಏನು ಹನುಮಂತಣ್ಣವ್ರ ಅಭಿಮಾನಿಗಳು ಹನುಮಂತಣ್ಣವ್ರ ಸಿನಿಮಾ ಹೀರೋ ಆಗಲಿ ಅಂತಲೇ ಆಸೆ ಪಡ್ತಾ ಇದ್ದಾರೆ. ನಾನು ಕೂಡ, ಯಾಕಂದರೆ ಅವರ ಹತ್ರ ಆ ಪ್ರತಿಭೆ ಇದೆ, ಆ ಏನು ಆ ಫೇಸ್ ಇದೆ, ಆ ಲುಕ್ ಇದೆ, ಆ ವ್ಯಕ್ತಿತ್ವ ಇದೆ ಅವರಿಗೆ.
ಬೇಡ ಬಿಡಿ, ಸಿನಿಮಾ ಗಿನ್ಮಾ ಬೇಡ, ಒಂದೇನೋ ಒಂದು ಹೊಟ್ಟೆ ಪಾಡಿಗೆ ಮಾಡ್ಕೊತಿದ್ದಾನೆ ಚಿಕ್ಕ ಕಲಾವಿದ, ಆ ಹಾಡುಗಾರಿಕೆ ಹಾಡ್ಕೊಂತಿರ್ಲಿ ಅಷ್ಟೇ. ಒಂದು ಸಂಗೀತ ಗಾಯಕನಾಗಿರಲಿ ಕಲಾವಿದರಿಗೆ.
ಹ್ಞೂ
ಹೌದು, ಒಂದು ಚಾನ್ಸ್ ಎರಡು ಚಾನ್ಸ್ ಸಿಗುತ್ತೆ, ಮತ್ತೆ ಮತ್ತೆ ಸಿಗೋದಿಲ್ಲ ಇಂಡಸ್ಟ್ರಿಯಲ್ಲಿ.
ಹೌದು.
ಇದು
ಯಾಕಂದರೆ ದರ್ಶನ್ ದರ್ಶನ್ ಸಾಹೇಬರು ಕೂಡ ಹನುಮಂತಣ್ಣವ್ರ ಮೇಲೆ ಭಾಳ ಅಭಿಮಾನ ಪಾಪ. ಅವ್ರು ಕೂಡ ಅವ್ರಿಗೆ ಯಾವುದಾದ್ರೂ ಚಾನ್ಸ್ ಕೊಡಬೇಕಾಗಿತ್ತು. ಯಾಕಂದ್ರೆ ಎಲ್ಲೋ ಆಂಧ್ರ ಪ್ರದೇಶದಿಂದ ಮಂಗ್ಲಿ ಬಾಯಿ ಅವ್ರನ್ನ ಕರೆಸಿ ಕನ್ನಡ ಸಿನಿಮಾದಲ್ಲಿ ಹಾಡಲಿಕ್ಕೆ ಅವಕಾಶ ಕೊಟ್ಟರು. ಆದರೆ ಹನುಮಂತಣ್ಣನವರು ಸರಿಗಮಪ ರನ್ನರಪ್ ಆದಾಗಲಿಂದನೂ ಅವ್ರಿಗೆ ಹಾಡುವ ಅವಕಾಶ ಸಿಗಲಿಲ್ಲ. ಇದ್ರ ಬಗ್ಗೆ ನಿಮ್ಮ ನಿಮ್ಮ ಕುಟುಂಬಕ್ಕಾಗಲಿ ಸೋದರನಾಗಿ ನಿಮಗಾಗಲಿ ಬೇಜಾರಿಲ್ವಾ? ಹನುಮಂತಣ್ಣನವ್ರಿಗೆ ಇದ್ರ ಬಗ್ಗೆ ಬೇಜಾರಿಲ್ವಾ ಅಂತ?
ಎದ್ರ ಬಗ್ಗೆ?
ಈ ಸಿನಿಮಾದಲ್ಲಿ ಯಾವ ಅವಕಾಶ ಸಿಗಲಿಲ್ಲಲ್ಲ ಹಾಡೋಕೆ.
ಏ, ಅದ್ರ ಬಗ್ಗೆ ಬೇಜಾರಿಲ್ಲ. ಅವಕಾಶಗಳು ಸಿಕ್ಕರೆ ಹೋಗ್ತಾನೆ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೇನ್ ಬೇಜಾರ? ಬೇಜಾರ್ ಯಾಕೆ ಮಾಡ್ಕೋಬೇಕು?
ಯಾಕಂದರೆ ಆಂಧ್ರದಿಂದ ಮಂಗ್ಲಿ ಬಾಯಿ ಅವ್ರನ್ನ ಕರೆಸಿ ಹಾಡಿದರು ದರ್ಶನ್ ಅವರು.
ಏ ಬೇ ಬೇಜಾರ್ ಇಲ್ಲ.
ಹನುಮಂತಣ್ಣವ್ರಿಗೆ ಯಾರು ಕರ್ನಾಟಕದಲ್ಲಿ ಇನ್ನೂ ಅವನ ಪ್ರತಿಭೆಯನ್ನು ಕಂಡುಹಿಡಿದು ಅವಕಾಶ ಕೊಡಲಿಲ್ಲ ಅಂತ.
ಏ ಆ ಆ ಥರ ಬೇಜಾರ್ ಇಲ್ಲ ಇಲ್ಲ ಇಲ್ಲ, ಆ ಥರ ಬೇಜಾರು ಮಾಡ್ಕೋಬಾರ್ದು. ಯಾಕೆ ಬೇಜಾರು ಮಾಡಬೇಕು? ಅದು ನಮ್ಮ ಧರ್ಮ ಅಲ್ಲ ರೀ ಅದು. ಬೇಜಾರು ಮಾಡ್ಕೋಬಾರ್ದು. ಅವಕಾಶ ಸಿಕ್ಕರೆ ಮಾಡೋಣ, ಇಲ್ಲ ಅಂತಂದ್ರೆ ಇರೋಣ. ಅದಕ್ಕೇನು ಬೇಜಾರು ಮಾಡ್ಕೋಬಾರ್ದು. ಅದಕ್ಕೆ ಬೇಜಾರ ಏ ನಮ್ಮ ಕೈಲಿ ಆಗಲ್ಲಪ್ಪ, ನಾವು ಯಾರ ಬಗ್ಗೆನೂ ಹಂಗನ್ನಲ್ಲ.
ಮತ್ತೆ ನೀವು ಯಾವುದಾದ್ರೂ ರಿಯಾಲಿಟಿ ಶೋ ಅಲ್ಲಿ ಟ್ರೈ ಮಾಡಬೇಕಲ್ವ? ಯಾಕಂದರೆ ನಿಮಗೆ ಅನುಭವ ಇದೆ, ಪ್ರತಿಭೆನೂ ಇದೆ ನಿಮಗೂ.
ರಿಯಾಲಿಟಿ ಶೋ ಅಲ್ಲಿ ಹೋಗ್ಬೇಕು ಅಂತ ಆಸೆ ಇದೆ.
ಹ್ಞೂ
ಅವಕಾಶ ಸಿಕ್ಕರೆ ಎಲ್ಲಿ ಅಂತ ಹುಡ್ಕೋದು ಅವಕಾಶ?
ಅವಕಾಶ ಟ್ರೈ ಮಾಡಬೇಕು ಸರ್, ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಈಗ ಹನುಮಂತಣ್ಣವ್ರು ಇದ್ದಾರೆ, ಅವ್ರ ಹತ್ರ ಯಾವುದೋ ರಿಯಾಲಿಟಿ ಶೋಗಳು ಹಿಡ್ಕೊಳ್ಳಿ, ಟ್ರೈ ಮಾಡಿ.
ಅವ್ರ ಥ್ರೂ ಅವ್ರ ಥ್ರೂ ಬಂದರೆ ಹೋಗ್ತೀನಿ, ಅವ್ರ ಥ್ರೂ ಬರ್ತಾನೆ ಇಲ್ಲಲ್ಲ ರಿಯಾಲಿಟಿ ಶೋ. ಪಾಪ ಅವ್ರು ಸಂಗೀತ ಫೀಲ್ಡನ್ಯಾಗ ಅದಾರ, ಅವರು ಸಂಗೀತ ಫೀಲ್ಡಲ್ಲಿ ಇದ್ದವರು.
ಹ್ಞೂ ಅದೇ ಅದೇ
ಅವ್ರದ್ದೇ ಬೇರೆ, ನಂದೇ ರೂಢ. ನನಗೆ ಆ್ಯಕ್ಟಿಂಗ್ ಅಂದರೆ ಇಷ್ಟ, ಬಟ್ ಬಂದರೆ ನಾನು ತಪ್ಪದೇ ಹೋಗ್ತೀನಿ, ಮಾಡ್ತೀನಿ ಅಷ್ಟೇ.
ಅದೇ ಅದೇ. ಬರೀ ಗೆದ್ದೆತ್ತಿನ ಬಾಲಗಳನ್ನು ಹಿಡಿಬಾರ್ದು, ಏನು ಸೋತಂಥವರ ಕೈಗಳನ್ನು ಹಿಡಿಬೇಕು. ಕಲೆ ಎಲ್ಲರನ್ನೂ ಕರೆಯುತ್ತೆ, ಜನ ಅವ್ರನ್ನ ಹರಿಸ್ಬೇಕಾಗಿದೆ ಅಷ್ಟೇ. ಇವರು ಒಳ್ಳೆ ಮಾಸ್ ಆ್ಯಕ್ಟಿಂಗ್ ಮಾಡ್ತಾರೆ, ಅವರಿಗೆ ಒಳ್ಳೆ ಅವಕಾಶಗಳು ಸಿಗಲಿ ಅಂತ ಹೇಳ್ತಾ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿರಿ, ಫ್ರೆಂಡ್ಸ್ಗಳಿಗೆ ಗ್ರೂಪ್ಗಳಿಗೆ ದಯವಿಟ್ಟು ಇದನ್ನು ಶೇರ್ ಮಾಡಿರಿ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರಗಳು.